ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವಿವತ್ತು ನಮ್ಮ ರಿಲೇಟಿವ್ಸ್ದು ಪಾಪುದು ಬರ್ತ್ಡೇ ಇತ್ತು. ಸೊ ಹಂಗಾಗಿ ಇಲ್ಲಿ ಕಲ್ಪವೃಕ್ಷ ವೆಡ್ಡಿಂಗ್ ವೆನ್ಯೂ ಅಂತ ಚನ್ನಪಟ್ಟಣದಿಂದ ಸ್ವಲ್ಪ ಮುಂದೆ ಈ ಜಾನಪದ ಲೋಕ ಇದೆ ರಾಮನಗರದಲ್ಲಿ, ಅದ್ರ ಪಕ್ಕನೇ ಇದೆ ಇದು. ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಬೆಳಿಗ್ಗೆನೇ ಬಂದಿದ್ವಿ, ಇಲ್ಲಿ ಕೂತಿದ್ವಲ್ಲ, ಸೊ ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಸೊ ಇದು ಎಂಟ್ರೆನ್ಸು, ಮುಂಚೆ ನೋಡಿದ್ದೆಲ್ಲ ಪಾರ್ಕಿಂಗು. ಇಲ್ಲಿಗೆ ಎಂಟ್ರೆನ್ಸ್ ಆಗಿ ಇಲ್ಲಿಂದ ಒಳಗಡೆ ಬಂದರೆ ಇಲ್ಲಿ ಗಣೇಶ ಇದ್ದಾರೆ. ಗಣೇಶನಿಗೊಂದು ನಮಸ್ಕಾರ ಮಾಡಿಬಿಟ್ಟು ಮುಂದೆ ಹೋದರೆ ಇಲ್ಲೆಲ್ಲ ತುಂಬ ಗಿಡ ಎಲ್ಲ ಬೆಳೆಸಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿಂದ ಬಲೂನೆಲ್ಲ ಡೆಕೋರೇಷನ್ ಮಾಡಿ ಎಲ್ಲ ವೇ ಅವರು ನಡ್ಕೊಂಡು ಹೋಗೋಕ್ಕೆ ಇದೆಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆಮೇಲೆ ಇಲ್ಲಿಂದ ನೋಡ್ಕೊಂಡು ಬಂದರೆ ಇಲ್ಲಿ ಸ್ಟೇಜ್ ಹತ್ರ ಫುಲ್ ಡೆಕೋರೇಷನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ಬಂದಾಗಲೇ ನಾವು ತಿಂಡಿಗೆ ಅಂತ ಅಂದ್ಕೊಂಡೇ ಬಂದ್ವಿ. ಇಲ್ಲೆಲ್ಲ ಕೂತ್ಕೊಳ್ಳೋದು. ಇಲ್ಲಿ ನೋಡಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಆ ಪಾಪುದೇ ಬರ್ತ್ಡೇ ಇದ್ದಿದ್ದು. ಇಲ್ಲೆಲ್ಲ ಊಟಕ್ಕೆ ಅಂತ ಅರೇಂಜ್ ಮಾಡಿದರು. ಸೊ ಇಲ್ಲಿ ಅಂತಂದರೆ ಯಾರು ಇರ್ತಾರೋ ಅವರೆಲ್ಲ ರೆಡಿ ಆಗೋಕ್ಕೆ, ಅಂದರೆ ಯಾರ್ದು ಸೆಲೆಬ್ರೇಷನ್ ಇರುತ್ತೆ ಅವ್ರ ಮನೆಯವರೆಲ್ಲ ರೆಡಿ ಆಗೋಕ್ಕೆ ಒಂದು 2-3 ರೂಮ್ ಇದೆ. ತುಂಬ ಚೆನ್ನಾಗಿದೆ ಪ್ಲೇಸು. ಸೊ ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಅದೇ ಥರ ಎಂಟ್ರೆನ್ಸ್ ಥರ ನೆಕ್ಸ್ಟು ಒಳಗಡೆ ಬಂದರೆ ಈ ಥರ ಫುಲ್ಲು ಲಾನ್ ಥರ ಇದೆ. ಇದೆಲ್ಲ ಫುಲ್ ದೊಡ್ಡ ಸ್ಪೇಸ್ ಇದೆ. ಇಲ್ಲೂ ಸ್ಟೇಜ್ ಥರ ಎಲ್ಲ ಮಾಡಿದ್ದಾರೆ. ಬಟ್ ಏನು ಈಗ ಅಕಸ್ಮಾತ್ ಮಳೆ ಬಂತು ಅಂತಂದರೆ, ಅದು ನಾವು ಇವತ್ತು ಬಂದಿದ್ದ ಟೈಮಲ್ಲಂತೂ ತುಂಬ ಮಳೆ ಬರ್ತಿತ್ತು. ಮಳೆ ಬರೋದು ನಿಂತೋಗೋದು ಇದೇ ಥರ ಇರ್ತಿತ್ತು. ಸೊ ಹಂಗಾಗಿ ಈ ಥರ ಏನಾದರೂ ಮಳೆ ಬರೋ ಟೈಮ್ ಇದ್ದಿದ್ದರೆ ಇಲ್ಲಿ ಫಂಕ್ಷನ್ ಮಾಡೋಕ್ಕಾಗಲ್ಲ. ಸುಮ್ಮನೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ಅದ್ರ ನೆಕ್ಸ್ಟ್ ಇನ್ನೊಂದು ನೋಡ್ತಾ ಹೋದರೆ ಅದೇ ಥರ ಇಲ್ಲೂ ಒಂದು ಲಾನ್ ಥರ ಸ್ಪೇಸ್ ಮಾಡಿದ್ದಾರೆ. ಇದು ಒಂದು ಗಾರ್ಡನಿಂಗ್ ಥರ. ಇಲ್ಲೂ ಅಷ್ಟೇ ಅಲ್ಲೊಂದು ಸ್ಟೇಜ್ ಮಾಡಿ ಬಿಟ್ಟಿದ್ದಾರೆ. ಬಟ್ ಏನು ಮೇಲ್ಗಡೆ ಶೀಟ್ ಆಗಲಿ ಶೆಲ್ಟರ್ ಆಗಲಿ ಏನೂ ರೆಡಿ ಮಾಡಿಲ್ಲ. ಹಾಗಾಗಿ ಇದನ್ನು ನಾವು ಸುಮ್ಮನೆ ಕೂತಿದ್ವಿ. ಇನ್ನು ಪಾಪು ರೆಡಿಯಾಗಿರಲಿಲ್ಲ. ಆ್ಯಂಡ್ ಪಾಪು ಪೇರೆಂಟ್ಸ್ ಕೂಡ ರೆಡಿ ಆಗ್ತಾಯಿದ್ರು. ಸೊ ಹಂಗಾಗಿ ನಾವು ನೋಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಆಮೇಲೆ ಇನ್ನೇನು ಫಂಕ್ಷನ್ ಶುರು ಆಗುತ್ತೆ ಅಂತ ಬಂದೆಲ್ಲ ಫೋಟೋಶೂಟೆಲ್ಲ ಮಾಡಿಸ್ತಾಯಿದ್ರು ಪಾಪುಗೆಲ್ಲ. ಅವಾಗ ಈ ಗೊಂಬೆ ಎಲ್ಲ ಬಂದು ಅವರು ರೆಡಿಯಾಗಿ ಎಂಟರ್ಟೈನ್ ಮಾಡ್ತಿದ್ರು. Then ಅದಾದಮೇಲೆ ಪಾಪು ಜೊತೆ ಅವ್ರ ಪೇರೆಂಟ್ಸ್ ಎಂಟ್ರಿ ತಗೊಂಡು ಸ್ಟೇಜ್ ಹತ್ರ ಹೋಗೋಕ್ಕೆ ಅಂತ ಹೋಗ್ತಿದ್ರು. ಸೊ ಅಷ್ಟರಲ್ಲಿ ಗೇಮ್ ಆಡೋಕ್ಕೆ ಅಂತನ ಒಬ್ರನ್ನ ಕರೆಸಿದ್ರು. ಸೊ ಅದಕ್ಕೆ ಫಸ್ಟೇ ಗೇಮ್ ಆಡಿಸಿ ಎಲ್ಲ ಆದಮೇಲೆ ಕೇಕ್ ಕಟ್ಟಿಂಗ್ ಮಾಡಿಸೋಣ ಅಂತಂದ್ಬಿಟ್ಟು ಮಾತಾಡ್ತಾಯಿದ್ರು. ಸೊ ಅದಾದಮೇಲೆ ಈಗ ಗೇಮ್ ಆಡ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾಯಿದ್ರು.
ಅವ್ರಿಗೆ ಒಂದು ಗಿಫ್ಟ್ ಸಿಗುತ್ತೆ. Madam full rich by heart.
So will start off. ಯಾರು ಜೋರಾಗಿ ಹೇಳ್ತಾರೋ ಅವ್ರಿಗೊಂದು ಗಿಫ್ಟ್ ಕೊಡ್ತೀವಿ. ಓಕೆ, ರೆಡಿನಾ? ರೆಡಿ, 3, 2, 1.
ಫಸ್ಟ್ ಗೇಮ್ನ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಹುಡುಗರಿಗೆ ಫಸ್ಟ್ ಟಾಸ್ಕ್ ಕೊಟ್ಟಿದ್ದು ಲಿಪ್ಸ್ಟಿಕ್ ಕಲೆಕ್ಟ್ ಮಾಡಬೇಕು ಅಂತ. ಸೊ ಕಲೆಕ್ಟ್ ಮಾಡ್ಕೊಂಡು ಬಂದು ಕೊಟ್ಟರು. The next task ಅಂತ ಕೊಟ್ಟಿದ್ದು ಯಾರು ಬೆಲ್ಟ್ ಕಲೆಕ್ಟ್ ಮಾಡ್ಕೊಂಡು ಬರ್ತೀರಾ ಅಂತೇಳಿ. ಸೊ ಬೆಲ್ಟ್ ಕಲೆಕ್ಟ್ ಮಾಡ್ಕೊಂಡು ಬಂದರು. ಆಮೇಲೆ ನೆಕ್ಸ್ಟು ₹500 ನೋಟ್ ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂದರು. ಈ ಥರ ಗೇಮ್ದು ಟಾಸ್ಕ್ಗಳೆಲ್ಲ ಕೊಡ್ತಾಯಿದ್ರು. Then next ನಿಮ್ಮ ಅಮ್ಮಂದಿರನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಟಾಸ್ಕ್ ಕೊಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ಅವರ ಅಮ್ಮಂದಿರು ಬಂದು ಅವ್ರ ಅಮ್ಮಂದಿರ ಜೊತೆನೂ ಟಾಸ್ಕ್ ಆಡಿಸಿದ್ರು. ಅವರ ಅಮ್ಮಂದಿರ ಜೊತೆ ಏನು ಟಾಸ್ಕ್ ಆಡಿಸಿದ್ರು ಅಂತಂದರೆ, ಅಲ್ಲಿ ಇಲ್ಲಿ ನೋಡ್ತಿದ್ದೀರಲ್ಲ ಹಾಗೆ ಪೈಪ್ಗಳಿಟ್ಟಿರ್ತಾರೆ, ಸ್ಟ್ರಾಸು, ಅದನ್ನೆಲ್ಲ ಅವ್ರು ಎತ್ಕೊಂಡು ಬಂದು ಬರೋದು, ಯಾರು ಅವ್ರ ಕೂದ್ಲಿಗೆ ಹಾಕ್ಕೊತಾರೋ ಎಷ್ಟು ಕಲೆಕ್ಟ್ ಮಾಡಿರ್ತಾರೆ ಅಂತ. Then ಗೇಮೆಲ್ಲ ಇಷ್ಟು 1 ನಿಮಿಷ ಅಂತ ಟೈಮ್ ಕೊಟ್ಟಿದ್ರಲ್ಲಿ ಮುಗೀತು. ಅದಾದಮೇಲೆ ಪ್ರತಿಯೊಬ್ಬರದ್ದು ಎಷ್ಟೆಷ್ಟು ಕಲೆಕ್ಟ್ ಮಾಡಿದ್ದಾರೆ ಅಂತ ಕೌಂಟ್ ಮಾಡಿ, ಕೌಂಟ್ ಮಾಡಾದ್ಮೇಲೆ ಮ್ಯಾಕ್ಸಿಮಮ್ 20 ಏನೋ ಒಂದು ಹುಡುಗ ಕಲೆಕ್ಟ್ ಮಾಡಿದರು. ಸೊ ಹಂಗಾಗಿ ಅವರು ಈ ಟಾಸ್ಕಲ್ಲಿ ವಿನ್ ಆದರು. The next ಎಲ್ಲರೂ ಹುಡುಗರು ಅವ್ರ ಅಪ್ಪನ ಕರ್ಕೊಂಡು ಬರೋಕ್ಕೆ ಹೇಳಿದ್ರು. ಅವ್ರ ಅಪ್ಪನ ಕರ್ಕೊಂಡು ಬಂದಾಗ ಅದೇ ಈ ಟಾಸ್ಕ್ ಕೊಟ್ಟಿದ್ದರು. ಅವ್ರ ಅಪ್ಪಂದ್ರೆಲ್ಲ ಬಲೂನ್ ಊದ್ಕೊಡೋದು, ಮಕ್ಕಳು ಅದನ್ನು ಹೊಡೆದಾಕೋದು. ಮ್ಯಾಕ್ಸಿಮಮ್ 2 ಬಲೂನ್ ಕೊಟ್ಟಿದ್ರು ಒಬ್ಬೊಬ್ರಿಗೆ. ಸೊ ಆ 2 ಬಲೂನ್ ಯಾರು ಬೇಗ ಹೊಡೆದಾಕ್ತಾರೆ ಅವರು ವಿನ್ನರ್ ಅಂತ ಈ ಗೇಮ್ ಆಡಿಸಿದ್ರು. ಈ ಗೇಮ್ ಆದಮೇಲೆ ಕಪಲ್ಸ್ ಕರೆಸಿದ್ರು. ಕಪಲ್ಸಲ್ಲಿ ಅಂತಂತಂದರೆ ಯಾರು ವೈಫ್ ಇರ್ತಾರೆ ಅವ್ರವ್ರ ಹಸ್ಬೆಂಡ್ಗೆ ರಿಬ್ಬನ್ಸ್ ತಗೊಂಡು ಎಷ್ಟು ಮ್ಯಾಕ್ಸಿಮಮ್ ಜುಟ್ಟಾಕ್ತಾರೆ ಅಂತಂದ್ಬಿಟ್ಟು ಈ ಗೇಮ್ನ ಆಡಿಸಿದ್ರು. ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗೆಲ್ಲ ಕೂರಿಸ್ಕೊಂಡು ಕೂತ್ಕೊಂಡು ರಿಬ್ಬನಲ್ಲಿ ಜುಟ್ಟಾಕ್ತಿದ್ದಾರೆ. ಸೊ ಫುಲ್ ಎಂಟರ್ಟೈನಿಂಗ್ ಆಗಿತ್ತು ಫಂಕ್ಷನ್ನು. ಸೊ ಅದಕ್ಕೆ ಅಂತಲೇ ಎಲ್ಲ ಅರೇಂಜ್ ಮಾಡಿದರು. Then ಅದಾದಮೇಲೆ ಕೇಕ್ ಕಟ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನೇನು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಊಟ ಮಾಡಿಕೊಂಡು ವಾಪಸ್ ಹೊರಡ್ತಾಯಿದ್ವಿ. ಅಷ್ಟರಲ್ಲಿ ಮಳೆ ಬಂತು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ಒಂದು 5 ಗಂಟೆ ಹಂಗೆ ಊರ ಕಡೆ ಹೊರಟ್ವಿ. And then thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಸ್ಪಂದನ.